ಉತ್ತರ ಕರ್ನಾಟಕದ ಸುಂದರ ಒಡಪುಗಳು. ಇವುಗಳನ್ನು ಶುಭ ಕಾರ್ಯಗಳಲ್ಲಿ ಆರತಿ ಮಾಡಿದ ಮೇಲೆ ಗಂಡನ ಹೆಸರು ಹೇಳುವಾಗ ಬಳಸುತ್ತಾರೆ. ನಾನಿಲ್ಲಿ ರಾಯರು ಎಂದು ಹೇಳಿದ್ದೇನೆ. ನೀವು ರಾಯರು ಎಂಬ ಜಾಗದಲ್ಲಿ ನಿಮ್ಮ ಗಂಡನ ಹೆಸರು ಸೇರಿಸಿಕೊಳ್ಳಿ. ದೇವರ ಪೂಜೆಗೆ ಬೇಕು ಚಂದನ, ಗಂಡನ ಸುಖಕ್ಕೆ ಬೇಕು ಬಂಧನ, ನನ್ನ ರಾಯರಿಗೆ ನನ್ನ ನಮನ. ಕಡ್ಕಲ್ ರೊಟ್ಟಿ ತಟಗೆಣ್ಣಿ ಕೊಟ್ಕೊಂಡು ಹೋಗು ಅಂದ್ರ ಶಟ್ಕೊಂಡು ಹೋಗ್ತಾರ ನನ್ನ ರಾಯರು. ಮೈಸೂರು ದಸರಾ ನೋಡಲು ಸುಂದರ, ಶ್ರೇಷ್ಠವಾದ ಹೂವು ಮಂದಾರ, ನಮ್ಮ ರಾಯರು ತೋರಿಸ್ಯಾರ ಕಾಂತಾರ. ಮಾತಿನಲ್ಲಿ ತವರು ಮನೆಯ ಮರೆಸಿದರು, ತುತ್ತಿನಲ್ಲಿ ಊಟ ಮಾಡಿಸಿದರು, ರಾಯರು ನನ್ನನ್ನು ಪ್ರೀತಿಯಲ್ಲಿ ಮುಳುಗಿಸಿದರು. ಓದಲು ದಿನಾಲು ಬರುತ್ತವೆ ಪತ್ರಿಕೆ, ವಾರಕ್ಕೆ ಒಮ್ಮೆ ಬರುತ್ತೆ ಮಾಸಪತ್ರಿಕೆ. ರಾಯರು ಮತ್ತು ನಂದು ಕೊಡುವೆನು ಒಲವಿನ ಲಗ್ನ ಪತ್ರಿಕೆ. ಹೆಣ್ಣಿಗೆ ಸೀರೆ ಅಂದ, ನವಿಲಿಗೆ ನಾಟ್ಯ ಚಂದ, ನನ್ನ ಹೆಂಡತಿ ಹೆಸರು ಅವಳು ಬಹಳಾನೇ ಚಂದ. ಕಾದ ಹಾಲಿನ ಮೇಲೆ ಕೃಷ್ಣ ಕುಳಿತಿದ್ದು ಚಮತ್ಕಾರ, ರಾಯರ ಹೆಸರು ಹೇಳುವೆನು ನಿಮಗೆಲ್ಲ ನಮಸ್ಕಾರ. ಉಪ್ಪಿಟ್ಟು ಉದುರ್ಬಾಳ, ಉಳ್ಳಾಗಡ್ಡಿ ಪದರ್ಬಾಳ, ನಮ್ಮ ರಾಯರಿಗೆ ನನ್ನ ಮೇಲೆ ನೆದರ್ಬಾಳ. ಶಿವನ ಹೆಂಡತಿ ಪಾರ್ವತಿ, ಜನಪದದಲ್ಲಿ ಬರುವಳು ಗರತಿ, ರಾಯರ ಹೆಸರು ಹೇಳುವೆನು ದೇವರು ಎಲ್ಲರಿಗೂ ನೀಡಲಿ ಸದ್ಗತಿ. ಸಿನಿಮಾದಲ್ಲಿ ಇರ್ತಾವೆ ಫೈಟು, ಫೋನಿನಲ್ಲಿ ಮಾಡ್ತಾರೆ ಚಾಟು, ರಾಯರು ಹೆಸರು ಹೇಳುವೆ ಅವರು ಆಗ್ಯಾರ ಟೈಟು. ಹೂವಿನಿಂದ ಹೂವಿಗೆ ಹಾರುವುದು ದುಂಬಿ, ರಾಯರ ಹೆಸರು ಹೇಳುವೆನು ಮನಸ್ಸು ತುಂಬಿ. ಕಾಶಿಯಲ್ಲಿ ವಿಶ್ವನಾಥ, ಪೂರಿಯಲ್ಲಿ ಜಗನ್ನಾಥ, ರಾಯರ ಹೆಸರು ಹೇಳುವೆನು ಅವರೇ ನನ್ನ ಪ್ರಾಣನಾಥ. ಬಸವಣ್ಣ ಹುಟ್ಟಿದ್ದು ಬಸವನ ಬಾಗೇವಾಡಿಯಲ್ಲಿ, ಐಕ್ಯವಾಗಿದ್ದು ಕೂಡಲ ಸಂಗಮದಲ್ಲಿ, ರಾಯರ ಹೆಸರು ಹೇಳುವೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ. ಸೂಟು ಬೂಟು ಟಿಪ್ಪು ಟಾಪು, ರಾಯರು ಹಾಕೋತಾರೆ ಕ್ಯಾಪು. ಪ್ರಯತ್ನಕ್ಕೆ ತಕ್ಕ ಫಲ, ಬಾಳಿಗೆ ಇರಬೇಕು ಛಲ, ರಾಯರ ಹೆಸರು ಹೇಳುವೆ ಅವರು ತಂದಾರ ನನಗೆ ಫಲ. ಎಳ್ಳಮಾವಾಸ್ಯೆಗೆ ಶೇಂಗಾ ಹೋಳಿಗೆ, ಯುಗಾದಿಗೆ ಸಜ್ಜಕ ಹೋಳಿಗೆ, ರಾಯರ ಹೆಸರು ಹೇಳುವೆನು ನಾ ತವರು ಮನೆಗೆ ಹೋಗ್ತೀನಿ ದೀಪಾವಳಿಗೆ. ದುಷ್ಯಂತ ಬರೆದ ಶಾಕುಂತಲೆಗೆ ಓಲೆಯನ್ನು, ನಾ ಮೆಚ್ಚುವೆ ರಾಯರ ಕಲೆಯನ್ನು. ನೀರಿನಲ್ಲಿರುವುದು ಮೀನು, ಊಟ ಆದ ಮೇಲೆ ಹಾಕುವುದು ಪಾನು, ರಾಯರ ಹೆಸರು ಹೇಳುವೆನು ಈಗ ನಾನು. ನಾವು ಶಾಲೆಯಲ್ಲಿ ಕಲಿತೆವು ಪಾಠ, ಕೈಯಾಗ ಸಾವಿರ ನೋಟ, ರಾಯರು ನೋಡ್ತಾರೆ ವಾರೆ ನೋಟ. ರವಿ ಇರುವನು ಆಗಸದಲ್ಲಿ, ಕವಿ ಇರುವನು ಕವಿತೆಯಲ್ಲಿ, ರಾಯರ ಹೆಸರು ಹೇಳುವೆ ಅವರು ಇರುವರು ಮನದಲ್ಲಿ. ಮಣ್ಣಿನಿಂದ ಆಗುವುದು ಮಡಿಕೆ, ಪ್ರತಿಯೊಂದು ಮನೆಗೂ ಇರಬೇಕು ಕಿಟಕಿ, ರಾಯರು ಆಗ್ತಾರೆ ಎಲೆ ಅಡಿಕೆ. ಕಣ್ಣಿಗೆ ಹಾಕುವುದು ಕನ್ನಡಕ, ರಾಯರ ಹೆಸರು ಹೇಳುವೆನು ಕೊನೆ ತನಕ.
ಬಿಳಿಜೋಳದ ರೊಟ್ಟಿ ಮೊಸರು ಗಟ್ಟಿ, ಹಣೆ ಮೇಲೆ ವಿಭೂತಿ ಪಟ್ಟಿ, ರಾಯರು ಇದ್ದಾರೆ ಗಟ್ಟುಮುಟ್ಟಿ. ಗಾದೆಗಳು ವೇದಕ್ಕೆ ಸಮಾನ, ವೇದಿಕೆಯಲ್ಲಿ ಮಾಡುವರು ಸನ್ಮಾನ, ರಾಯರಿಗೆ ಯಾರೂ ಇಲ್ಲ ಸಮಾನ. ಸಿದ್ಧಗಂಗಾ ಊಟ ಚಂದ, ಶಿವಗಂಗೆ ಬೆಟ್ಟ ಚಂದ, ರಾಯರ ಹೆಸರು ಹೇಳುವರು ಅವರು ನೋಡುವ ನೋಟ ಚಂದ. ಸಂಕ್ರಾಂತಿಗೆ ಮಾಡುವರು ಪೊಂಗಲ್, ಕಾಡಿಗೆ ಹಿಂದಿಯಲ್ಲಿ ಅನ್ನುವರು ಜಂಗಲ್, ನಾವಿಬ್ಬರು ಎಂದಿಗೂ ಇರುವೆವು ಮಿಂಗಲ್. ಜ್ಞಾನ ಬೆಳೆಯಲು ಪುಸ್ತಕ ಬೇಕು, ಗಿಡ ಬೆಳೆಯಲು ನೀರು ಬೇಕು, ನಾ ಬೆಳೆಯಲು ರಾಯರ ಸಹಾಯ ಬೇಕು. ಹುಣ್ಣಿಮೆ ಚಂದಿರ ಚಂದ, ಕಾಮನ ಬಿಲ್ಲಿನ ಬಣ್ಣ ಅಂದ, ರಾಯರ ಹೆಸರು ಹೇಳಿದರೆ ನನ್ನ ಮುಖ ಚಂದ. ಲಗ್ನಕ್ಕೆ ಕಟ್ಟುವರು ಅಕ್ಕಿ, ರಾಯರು ಬಂದಾಗ ಮಾಡ್ತೀನಿ ಸಣ್ಣಕ್ಕಿ. ಸಿಗಂದೂರು ಚೌಡೇಶ್ವರಿ, ಕಟೀಲು ದುರ್ಗಾ ಪರಮೇಶ್ವರಿ, ರಾಯರ ಹೆಸರು ಹೇಳುವೆನು ಇಂಥವರ ಕುವರಿ. ಮೊಸರು ಕಡೆದರೆ ಮಜ್ಜಿಗೆ ಬರುತ್ತೆ, ಮಜ್ಜಿಗೆ ಕಡೆದರೆ ಬೆಣ್ಣೆ ಬರುತ್ತೆ, ರಾಯರ ಹೆಸರು ಹೇಳಿದರೆ ಪ್ರೀತಿ ಬರುತ್ತೆ. ನವಿಲಿಗೆ ಸಾವಿರ ಕಣ್ಣು, ಮುಕ್ಕಣ್ಣನಿಗೆ ಮೂರು ಕಣ್ಣು, ರಾಯರ ಹೆಸರು ಹೇಳುವೆ ಅವರಿಗೆ ಮೈತುಂಬ ಕಣ್ಣು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.